ಒಮ್ಮೆಲೆ ತಲೆ ಸಿಡಿದಂತಾಗುವುದು, ಹೊರಲಾಗದ ಭಾರವು ಮೈಮೇಲೆ ಬಿದ್ದಂತೆ. ಯಾವ ಮೋಟಿವೇಶನ್ಗಳ ಮಂತ್ರ ಫಲಿಸುತ್ತಿಲ್ಲ. ಮಾಡುವ ಯೋಜನೆಯು ತಪ್ಪೆನಿಸುವುದು. ನಿರಂತರತೆಯ ಕಾಯ್ದುಕೊಳ್ಳಲಾಗದು. ದಿನದಲ್ಲಿ 2ರಿಂದ 3 ಗಂಟೆಗಳ ಅಧ್ಯಯನವೇ ಅತ್ಯಧಿಕ ಎಂಬಂತೆ ನಾಲ್ಕಾರು ಪುಟಗಳು ಮಾತ್ರ ಮುಗಿಯುತ್ತಿವೆ. ಯುದ್ಧವನ್ನು ಹೊರಗಿನಿಂದ ಅಲ್ಲ, ನನ್ನಿಂದ ನಾನು ಏಕೆ ಗೆಲ್ಲಬೇಕೆಂಬುದು ಯೋಚಿಸಿ ಯೋಚಿಸಿ ಸೋಷಿಯಲ್ ಮೀಡಿಯಾದ ಸ್ಕ್ರಾಲಿಂಗ್ನ ಮಾಯದಲ್ಲಿ ಸಿಲುಕುತ್ತಿರುವೆ. ಯಾವುದು ಸರಿ, ಯಾವುದು ತಪ್ಪು ಎಂಬುದು ತಿಳಿದರೂ ತಪ್ಪುಗಳು ಪುನಃ ಪುನಃ ಮರುಕಳಿಸಲು ಅವಕಾಶ ನೀಡುತ್ತಿರುವೆ. ಬದ್ಧ ದಿನಚರಿಗಳ ಲಿಸ್ಟ್ಗಳು ಮುಗಿಯದೆ ಉಳಿಯುತ್ತಿವೆ. ಟಾಪರ್ಸ್ಗಳು ಹೇಳುವ ಅಧ್ಯಯನಕ್ಕೂ ನಾನು ಮಾಡುವ ಅಧ್ಯಯನಕ್ಕೂ ಅಜಗಜಾಂತರವೇನೋ ಎಂಬಂತೆ ಭಾಸವಾಗುತ್ತಿದೆ. ಯಾವ ಯೋಜನೆಯು ನನ್ನನ್ನು ಗೆಲ್ಲಿಸಬಲ್ಲದು? ಒಬ್ಬರ ಯೋಜನೆ ಇನ್ನೊಬ್ಬರಿಗೆ ಸಲ್ಲದು. ಆದರೆ ಒಂದು ಬಲಿಷ್ಠವಾದ ಆತ್ಮಾಲೋಚನೆಯು ಎಲ್ಲ ಅಡೆತಡೆಗಳನ್ನು ಎದುರಿಸಿ, ಒತ್ತಡದ ಮನಸ್ಸನ್ನು ನಿರ್ಮೂಲಗೊಳಿಸಿ ಗೆಲ್ಲಬೇಕೆಂಬ ಹಠ ಪುಟಿದೇಳಿಸುತ್ತದೆ. ಅವರಿವರ ಯೋಜನಾ ತಂತ್ರಗಳನ್ನು ಕೇಳು. ಆದರೆ ಅವರಲ್ಲಿನ ಯಾವ ಅಂಶವು ನಿನಗೆ ಸರಿ ಅನ್ನಿಸುವುದೋ ಅವುಗಳನ್ನು ಅನುಸರಿಸು. ಶ್ರೇಷ್ಠ ಆಲೋಚನೆಗಳು ನಮ್ಮ ಕಂಫರ್ಟ್ ಝೋನ್ನಲ್ಲಿ ಉದ್ಭವಿಸಲು ಸಾಧ್ಯವಿಲ್ಲ. ಗುರಿಯ ಬಗೆಗಿನ ಒಲವು ಹೆಚ್ಚಾಗಲಿ. ಒಮ್ಮೆ ನಿನ್ನ ಕುಟುಂಬವನ್ನು ನೆನೆ, ನಿನ್ನ ಬಡತನವ ಮುಂಪರಿಸು. ಆರಂಭದಲ್ಲಿ ಯಾವ ಆತ್ಮಧೈರ್ಯದಲ್ಲಿ ಬಂದಿರುವೆ? ನೀ ಕಂಡ ಕನಸಿನ ಲೋಕದಲ್ಲಿ 10 ನಿಮಿಷದ ಧ್ಯಾನವ ಮಾಡುತ್ತಾ ನುಸುಳಿ ಬಾ. ನಿನ್ನ ಮುಂದಿನ ಉತ್ತಮ ಆಲೋಚನೆಗಳಿಗೆ, ಕನಸುಗಳಿಗೆ ಕನಸಿನಲ್ಲೊಮ್ಮೆ ಹೋಗಿ ಬಾ. ನಿನ್ನ ಎಲ್ಲ ದ್ವಂದ್ವದ ಪ್ರಶ್ನೆಗಳಿಗೆ ನಿನ್ನಲ್ಲಿಯೇ ಉತ್ತರ ಸಿಗುವುದು. ಹೊರಗಿನಿಂದ motivation ಎಂಬುದು ನಿನಗೆ ಬೇಕಿಲ್ಲ. ಯಾಕೆಂದರೆ ನೀನು ಬೆಳೆದಿರುವ ಹಾದಿಯನ್ನೊಮ್ಮೆ ನೆನೆದರೆ ಸಾಕು, ಮೈರೋಮಗಳೆಲ್ಲ ಎದ್ದು ಪುಸ್ತಕವ ಹಿಡಿದು ಹಿಂದಿನ, ನಾಳಿನ, ವಾರದ, ತಿಂಗಳಿನ ಅಂತೆ ವಾರ್ಷಿಕ ಟಾರ್ಗೆಟ್ ಮುಗಿಸಲು ಹೊರಡುವೆ. ನಿನ್ನ ಕೈಯಲ್ಲಾಗುವ ಟಾರ್ಗೆಟ್ಗಳನ್ನು ಹಾಕಿಕೊ. ಸತತ ನಿರಂತರ ಪ್ರಯತ್ನದಿಂದ ಮಾತ್ರ ನಿನ್ನ ಗೆಲುವು ಸಾಧ್ಯ. ಸುಮ್ಮನೆ ಸಬೂಬು ಹೇಳದಿರು, ಕಂಫರ್ಟ್ ಝೋನ್ ಬಿಟ್ಟು ಯೋಚಿಸು. All the best.